ಕೊನೆ ಕ್ಷಣದಲ್ಲಿ ನಿಂತು ಹೋದ ಮದುವೆ. ಯುವತಿ ಈ ಮದುವೆಯನ್ನು ನಿರಾಕರಿಸಿದಾದರೂ ಏನಕ್ಕೆ? ಮದುವೆಯ ಸಂಪೂರ್ಣ ವಿಡಿಯೋ ನಿಮ್ಮ ಮುಂದೆ ಇದೆ, ಎಕ್ಸ್ಕ್ಲೂಸಿವ್ ವಿಡಿಯೋ. ಶ್ರೀ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿರುವ ಮದುವೆಯನ್ನು ನಿರಾಕರಿಸಿದ ಯುವತಿ. ಯುವತಿ ಶಾಸ್ತ್ರ ಸಂಪ್ರದಾಯಗಳನ್ನು ನಡೆಯುತ್ತಿರುವ ಸಂದರ್ಭದಲ್ಲಿ ಒಂದು ಕರೆ ಬರುತ್ತೆ. ಆ ಕರೆಯ ಆಧಾರದ ಮೇಲೆ ಯುವತಿ ಈ ಮದುವೆ ನನಗೆ ಬೇಡವೇ ಬೇಡ, ನಾನು ಬೇರೆ ಯುವಕನನ್ನು ಪ್ರೀತಿಸುತ್ತಿದ್ದೇನೆ, ಹಾಗಾಗಿ ಈ ಮದುವೆ ದಯವಿಟ್ಟು ನನಗೆ ಮಾಡಬೇಡಿ ಎಂದು ಹಠ ಹಿಡಿತಾಳೆ. ಆ ಸಂದರ್ಭದಲ್ಲಿ ಪೋಷಕರು ಯುವತಿಯ ಮನವೊಲಿಸಲು ಭಾರಿ ಪ್ರಯತ್ನ ಪಟ್ಟರು. ಯಾವುದೇ ಕಾರಣಕ್ಕೂ ಯುವತಿ ಯಾರ ಮನವೊಲಿಕೆಗೂ ಒಪ್ಪೋದಿಲ್ಲ. ಈ ವಧು ಇದಾನಲ್ಲ, ಈ ವಧು ಶಿಕ್ಷಕ, ಸರ್ಕಾರಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಆದರೂ ಯುವತಿನೂ ಕೂಡ ವಿದ್ಯಾವಂತೆ, ಸ್ನಾತಕೋತ್ತರ ಪದವಿಯನ್ನ ಪಡೆದಂತಹ ಪಲ್ಲವಿ ಕೊನೆಗೆ ಈ ನನ್ನ ಮದುವೆಗೆ ನಾನು ನಿರಾಕರಿಸ್ತಿದ್ದೇನೆ, ನನಗೆ ಈ ಮದುವೆ ಬೇಡವೇ ಬೇಡ, ನಾನು ಬೇರೆಯವರನ್ನು ಪ್ರೀತಿಸುತ್ತಿದ್ದೇನೆ, ರಘು ಎಂಬ ಯುವಕನನ್ನು ನಾನು ಪ್ರೀತಿಸುತ್ತಿದ್ದೇನೆ, ಅವನ ಜೊತೆನೇ ನಾನು ಮದುವೆ ಆಗೋದು, ದಯವಿಟ್ಟು ನನಗೆ ಮದುವೆ ಮಾಡಬೇಡಿ ಅಂತ ಹಠ ಹಿಡಿತಾಳೆ. ಈ ವಧು ಮತ್ತೆ ವರನ ಕಡೆಯಿಂದ ನೂರಾರು ಜನ ಬಂದಿರ್ತಾರೆ ಕಲ್ಯಾಣ ಮಂಟಪಕ್ಕೆ. ಅವರೆಲ್ಲ ಕಕ್ಕ ಬಿಕ್ಕಿ ಆಗ್ಬಿಡ್ತಾರೆ. ಏನಪ್ಪ ಇದು, ಈ ತರ ಘಟನೆ ಇದೇ ಮೊದಲ ಬಾರಿಗೆ ನಾನು ಕೇಳ್ತಾ ಇರೋದು, ಇದೇ ಮೊದಲ ಬಾರಿಗೆ ನಾವು ನೋಡ್ತಾ ಇರೋದು ಇಂತಹ ಘಟನೆ. ಹೆಂಗಪ್ಪ ಇದು, ಏನಾಯ್ತು? ಈ ಪಾಪ ಈ ಯುವತಿಯ ಪೋಷಕರು ಎಷ್ಟು ಕಷ್ಟಪಟ್ಟು ಮದುವೆಯ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ರೀತಿಯಲ್ಲಿ ಕಷ್ಟಪಟ್ಟು ಇವರು ಖರ್ಚೆಲ್ಲ ಮಾಡಿರ್ತಾರೆ. ಅಷ್ಟು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಒಂದು ಹೆಣ್ಣು ಮಗಳು ಮದುವೆ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ಪೋಷಕರಿಗೆ ಗೊತ್ತು ರೀ. ಆದರೆ ಈ ಯುವತಿಯರು ಏನಿದು ಮೊಬೈಲ್ಗಳು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇಂಥದ್ರಲ್ಲೆಲ್ಲ ಮೊರೆ ಹೋಗಿ ಪ್ರೀತಿಗೆ ಬಿದ್ದೋಗ್ಬಿಡ್ತಾರೆ. ಹೆತ್ತ ತಂದೆ ತಾಯಿಗಳನ್ನ ಮಾತನ್ನು ಕೇಳದೆ ಯುವಕನ ಮಾತು ಕೇಳಿ ಕೊನೆಯ ಕ್ಷಣದಲ್ಲಿ ಮೊದಲು ಮುಂಚೆನೆ ಹೇಳಿದ್ರೆ ಈ ಮದುವೆಗೆ ಯಾವುದೇ ರೀತಿ ಅಡ್ಡಿ ಆಗ್ತಾ ಇರಲಿಲ್ಲ. ಯುವತಿ ಕೊನೆಯ ಕ್ಷಣದಲ್ಲಿ ಹೇಳ್ತಾಳೆ, ನಾನು ಬೇರೆಯವರನ್ನ ಮದುವೆ ಆಗ್ತಿದ್ದೀನಿ ಅಂತ. ಈ ಯುವತಿ ಒಪ್ಪಿದ್ದಕ್ಕೇನೆ ಅಲ್ವಾ ಎಲ್ಲ ಶಾಸ್ತ್ರ ಸಂಪ್ರದಾಯಗಳ ರೀತಿಯಲ್ಲಿ ಮದುವೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಿರುತ್ತೆ. ಕೊನೆ ಕ್ಷಣ ತಾಳಿ ಕಟ್ಟುವ ಸಂದರ್ಭದಲ್ಲಿ ನನಗೆ ಈ ಮದುವೆನೇ ಬೇಡ ಅಂತ ಹೇಳಿ ಹಠ ಹಿಡ್ತಾಳೆ. ರೂಮಿಗೆ ಹೋಗಿ ಬಾಗ್ಲು ಹಾಕ್ಕೊಳ್ತಾಳೆ. ಕೊನೆಗೆ ಈ ವರ ಏನಿರ್ತಾನೆ ಅವನು ಕೂಡ ಈ ಮದುವೆನ ಬೇಡವೇ ಬೇಡ, ನನಗೆ ಈ ರೀತಿ ಆಗ್ತಿರೋ ಮದುವೆ ನನಗೆ ಬೇಡವೇ ಬೇಡ ಅಂತ ಅವನು ಕೂಡ ಮದುವೆಯನ್ನ ಮುರಿದು ಬಿಡ್ತಾನೆ.
ನಗರ ಠಾಣೆ ಏನಿದೆ, ಈ ಬಡಾವಣೆಯ ನಗರ ಠಾಣೆಯವರ ಪೊಲೀಸರು ಮಧ್ಯಸ್ಥತಿಕೆಯಲ್ಲಿ ಯುವತಿಯನ್ನ ಠಾಣೆಗೆ ಕರ್ಕೊಂಡು ಹೋಗಿ ಹೇಳಿಕೆಯನ್ನ ಪಡಿತಾರೆ. ನಂತರ ಹೇಳಿಕೆ ಪಡೆದ ನಂತರ ಆ ಯುವಕನನ್ನು ಯಾರು ಈ ಯುವತಿ ಇದ್ದಾಳಲ್ಲ, ಅವನ ಪ್ರಿಯಕ ಯಾರಿದ್ದಾನೆ ರಘು ಅನ್ನೋವನು, ಅವರನ್ನ ಕರೆಸಿ ವಿಚಾರಣೆ ಮಾಡಿ ಕೊನೆಗೆ ಆ ಆದಿಚುಂಚನಗಿರಿ ಕಲ್ಯಾಣ ಮಂಟಪದ ಸಮೀಪದಲ್ಲಿರ್ತಕ್ಕಂತಹ ಗಣಪತಿ ದೇವಾಲಯದಲ್ಲಿ ಇಬ್ಬರನ್ನು ಸರಳವಾಗಿ ವಿವಾಹವನ್ನ ಮಾಡ್ತಾರೆ. ಅದೇನೇ ಇರಲಿ, ಪೋಷಕರು ಸಾಲ ಸೂಲ ಮಾಡಿ ಕಷ್ಟಪಟ್ಟು ಆ ಇನ್ವಿಟೇಷನ್ಗಳೆಲ್ಲ ಹಂಚಿರ್ತಾರೆ. ಏನು ಲಗ್ನ ಪತ್ರಿಕೆ ಇದೆಯಲ್ಲ, ಪ್ರತಿ ಪ್ರತಿ ಮನೆಗೂ ಸಂಬಂಧಿಕರಿಗೂ ಎಲ್ಲರಿಗೂ ಕರೆದು ಹಂಚಿರ್ತಾರೆ. ಆವಾಗಾದ್ರೂ ಹೇಳ್ಬೋದಿತ್ತು, ನನಗೆ ಈ ಮದುವೆ ನಾನು ಮಾಡೋದೇ ಇಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಹಠ ಹಿಡಿಬೋದಿತ್ತು. ಆದರೆ ಯುವತಿ ಕೊನೆಯ ಕ್ಷಣದಲ್ಲಿ ತನಕ ಸುಮ್ಮನೆ ಇದ್ದು ಒಂದು ಕರೆ ಬರುತ್ತೆ. ಆ ಕರೆ ಬಂದಾದ ನಂತರ, ಒಂದು ಕಾಲ್ ಬಂದ ನಂತರ ಈ ಯುವತಿ ಹಠ ಹಿಡ್ದು ಮದುವೆಯನ್ನು ನಿಲ್ಲಿಸ್ತಾಳೆ. ಅದೇನೇ ಇರಲಿ, ಪೋಷಕರು ಮಾತ್ರ ಭಾರಿ ತಲೆ ತಗ್ಗಿಸುವಂತಹ ವಿಚಾರಕ್ಕೆ ಇದು ಒಂದು ಘಟನೆ ನಡೆದಿರೋದು. ದಯವಿಟ್ಟು ನೀವು ನಿಮ್ಮ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಈ ರೀತಿಯ ಒಂದು ಮೊಬೈಲ್ ಕೊಟ್ಟು ಒಂದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಇನ್ವಾಲ್ವ್ ಆಗೋ ರೀತಿಯಲ್ಲಿ ನಡ್ಕೊಂಡ್ರೆ ನಾಳೆ ದಿವಸ ನಿಮಗೂ ಕೂಡ ಇದೇ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಯುವತಿಯರಿಗೆ ಹೇಳೋದಿಷ್ಟೇ, ತನ್ನ ತಂದೆ ತಾಯಿಂದಿರು ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿರ್ತಾರೆ, ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಖರ್ಚು ಮಾಡಿ ನಿಮ್ಮನ್ನು ಸಾಲ ಸೂಲ ಮಾಡಿ ಮದುವೆ ಮಂಟಪದಲ್ಲಿ ಈ ರೀತಿ ಘಟನೆ ನಡೆದ್ರೆ ನಿಜವಾಗ್ಲೂ ಸಮಾಜ ಒಂದು ರೀತಿ ಒಂದು ತಲೆ ತಗ್ಗಿಸುವ ವಿಚಾರ. ಅದೇನೇ ಇರಲಿ, ಪ್ರಿಯಕರು ಪ್ರೀತಿಗೆ ಜಯ ಸಿಕ್ಕಿದೆ. ಆದರೆ ಆ ಒಬ್ಬ ಶಿಕ್ಷಕ ಯಾರಿದ್ದಾರೆ, ಸರ್ಕಾರಿ ಶಿಕ್ಷಕ ಇದ್ದಾರಲ್ಲ, ಆ ಶಿಕ್ಷಕನಿಗೆ ಶಿಕ್ಷೆ ಅಂತ ನೀಡಿರೋದು ಈ ಯುವಕನಿಗೆ ಎಂಥ ಶಿಕ್ಷೆ ಆಗಿದೆ ಪಾಪ. ಅವನು ಮುಗ್ಧ ಅಂತೆ ಅವನ ಗ್ರಾಮಸ್ಥರು ಹೇಳ್ತಾರೆ, ಇಂತಹ ಒಳ್ಳೆ ಹುಡುಗನನ್ನು ನಿರಾಕರಿಸಿದ್ದ ಯುವತಿ ಎಂದಿಗೂ ಚೆನ್ನಾಗಿರಲ್ಲ ಅಂತಾರೆ. ಆದರೆ ನಾನು ಹೇಳೋದು, ಇಂತಹ ಘಟನೆ ನಡೆಯೋಕ್ಕಿಂತ ಮುಂಚಿತವಾಗಿ ಪೋಷಕರು, ಯಾವುದೇ ಪೋಷಕರು ಆಗಲಿ, ತನ್ನ ಮಕ್ಕಳನ್ನ ಬಲವಂತವಾಗಿ ಮದುವೆ ಮಾಡಿಸ್ಬಾರ್ದು. ಈ ಒಂದು ಏನು ಎರಡೂ ಕುಟುಂಬದವರ ಒಂದು ಘನತೆ, ಗೌರವ, ಮರ್ಯಾದೆಯನ್ನು ಬೀದಿ ಪಾಲು ಮಾಡುವ ಕೆಲಸನ ಈ ಇಬ್ಬರು ಮಾಡಿರೋದು ನಿಜಕ್ಕೂ ಬೇಸರದ ಸಂಗತಿ. ಆ ಪಲ್ಲವಿ ಹಾಗೂ ರಘು ಏನಿದ್ದಾರೆ, ಆ ಪ್ರಿಯಕರು ಇಬ್ಬರು ಸುಖವಾಗಿರಲಿ. ಆದರೆ ಈ ಒಬ್ಬ ಸರ್ಕಾರಿ ಶಿಕ್ಷಕ ಇದ್ದಾರಲ್ಲ, ಇವನ ಏನು ತಪ್ಪು ಮಾಡಿದ್ದ ಪಾಪ ಇವನು, ಇವನಿಗೆ ಈ ರೀತಿ ಒಂದು ನೋವಾಗಿದೆ ಈ ಶಿಕ್ಷಕನಿಗೆ ಪಾಪ. ನಿಜವಾಗ್ಲೂ ಕೂಡ ಈಗೇನು ಪಲ್ಲವಿ ಮತ್ತು ರಘುವನ್ನ ಸರಳವಾಗಿ ಮದುವೆ ಮಾಡಿದ್ದಾರೆ, ಅದೇ ಮಂಟಪದಲ್ಲಿ ಆ ಶಿಕ್ಷಕನಿಗೆ ಒಂದು ಉತ್ತಮ ಒಂದು ಸಂಬಂಧನ ಕಟ್ಟಿಸ್ಕೊಡ್ಬೇಕಾಗಿತ್ತು. ಆದರೆ ಆ ಕೆಲಸ ಆಗಿಲ್ಲ. ಕೇವಲ ವಧು ಮತ್ತು ರಘು ಇಬ್ಬರು ಸೇರಿ ಒಂದು ಸರಳ ವಿವಾಹವನ್ನು ಮಾಡಿಕೊಂಡಿದ್ದಾರೆ. ಪೂರ್ಣ ವಿಡಿಯೋ ನೋಡಬೇಕಾದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಘಟನೆಯ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ C News kannada. ಇದು ಭ್ರಷ್ಟರ ಬೇಟೆ.
ಟ್ರಾನ್ಸ್ಪೋರ್ಟ್ ಮೇಲೆ ಕೆಲಸ ಮಾಡ್ತೀನಿ.